ಅಕ್ಕ, ನಾ ಕಾಲೇಜ್ ಹೋಗ್ಕನ.
ಓ. ನಾಸ್ತಾನು ಮಾಡ್ಕೊಂಡು ಹೋಗ.
ಅಲ್ಲಿ ಅಲ್ಲಿ ನನ್ ಟೈಮ್ ಆಗೈತಿ.
ಏ, ನಾನು ಬರ್ತಕಪ್ಪ.
ಏ ಬೇಡ, ನನ್ ದೋಸ್ತರ್ ನಿಂತಾರ ಇಲ್ಲಿ, ಬೇಡ ನೀ.
ನೋಡುವ ತಂಗಿ, ದಿನ ಕರ್ಕೊಂಡು ಹೋದ ಹೋದಾರ್ತಿ ಮಾಡ್ತಾನೆ ಗಾಡಿ ಮ್ಯಾಗ ಅವ್ನು. ಯಾವಾಗ ಕರ್ಕೊಂಡು ಹೋಗ್ಬೇಕಲ್ಲ ನಾವು.
ಏನ್ ಬಿಡಪ್ಪ, ಹಂಗ ನನ್ ಕಾಲೇಜ್ ಹುಡುಗದಾನ.
ತಂಗಿ, ನೀ ಹಂಗ ಅಂದ ಅಂದ ನೀ ಅವನ್ ತಲೆ ಮ್ಯಾಗ ಕುಡ್ಸೋತ್ ಹೊಟ್ಟೆ ನೀ.
ಅಪ್ಪ, ಹಂಗೇನಿಲ್ಲ ತಗೋ, ಅವ ಏನಾರ ಅರ್ಜೆಂಟ್ ಇರ್ಬೇಕು ಹೋಗಿರ್ತಾನ. ನೀ ನಡ್ಕೊಂಡು ಹೋಗಿ ಬರೋಗಿಲ್ಲ, ದಿನಾ ಹೋಗ್ತೀವ.
ಏನಾತ ಮತ್ತೆ ನಮ್ ಪ್ರೀತಿ ವಿಷಯ ಮನ್ಯಾಗ ಮಾತಾಡಿದ್ವಿ ಇಲ್ಲೋ ನೀ?
ನಮ್ಮ ಅಕ್ಕನ್ ಕೇಳಿ ಹೇಳತ್ನ ತಗೋಣ.
ನೀ ಏನ್ ಬರೀ ಯಾವಾಗ ನೋಡ್ರು ನಿಮ್ಮ ಅಕ್ಕನ್ ಕೇಳ್ತೀನಿ, ನಿಮ್ಮ ಅಕ್ಕನ್ ಕೇಳಿ ಹೇಳ್ತಾನ ಅಂತಿಲ್ಲ. ನಾರೇ ನಮ್ಮ ಮನ್ಯಾಗ ಎಲ್ಲಾರನು ಒಪ್ಪಿಸ್ಕೊಂಡ್ ಕೂತೇನ್, ಗೊತ್ತೈತಿಲ್ಲೋ ನಿನಗ?
ನಮ್ಮ ಅಕ್ಕನ್ ಕೇಳೋದು ನಾ ಏನು ಮಾಡಲ್ಲ, ಆಕೆ ದೊಡ್ಡಕ್ಕೆ ನಮ್ಮ ಮನ್ಯಾಗ, ಮತ್ತ ಆಕಿನ್ ಕೇಳೋದು ಏನು ಮಾಡಲ್ಲ ನಾ.
ಮತ್ತೆ ಯಾವಾಗಾರ ಕೇಳ್ತೀನಿ ನೋಡು.
ಕೇಳಿ ಹೇಳ್ತೀನಿ.
ಮಗಳ ಎಲ್ಲದೆ?
ಅಪ್ಪ, ಎಲ್ಲಿ ಹೋಗಿದ್ದಿ?
ಏನ್ ಮಾಡತಿ?
ಏನಿಲ್ಲಪ್ಪ, ಕೆಲ್ಸ ಎಲ್ಲ ಮುಗಿತು. ಒಳಗಡೆ ಏನಾರ ಕೆಲ್ಸ ಐತೆ ನೋಡಕ್ ಹೋಗಿನಿ. ಏನಿಲ್ಲ, ಖಾಲಿ ಅದೇನಿ.
ಆಯ್ತು, ಒಂದ್ ಕಪ್ ಚಾ ತರು.
ಅಪ್ಪ.
ಮಗಳ, ಒಂದ್ ಸ್ವಲ್ಪ ಕುಂಡ್ರಿ ಇಲ್ಲ. ನಿಮ್ ತಮ್ಮನ ನೀ ಎಷ್ಟು ಪ್ರೀತಿಯಿಂದ ಸಾಕಿದ್ ಗೊತ್ತೇನ?
ಈಗೇನತ್ತಪ್ಪ?
ಅವ ಏನ್ ಮಾಡ್ಯಾನ ನಿಂಗೆ ಗೊತ್ತೈತೇನ ಅಲ್ಲಿ?
ಅಂತದೇನ್ ಮಾಡ್ಯಾನ?
ಅಂತ ಏನ್ ಮಾಡ್ತಾನ ಅಲ್ಲಿ? ಹುಡುಗಿನ ಜೋಡಿ ಚಕ್ಕಂದ ಬಂದು ನಿಂತಾನ ಅಲ್ಲಿ.
ಯಾವ ಹುಡುಗಿ?
ಯಾವ ಹುಡುಗಿ ಅಂತ ಹೇಳಿ ನಿನ್ಗೆ?
ಯಾರಿಗ್ಯಾರ ನೋಡಿರ್ಬೇಕು ನೋಡ್ ನೀ, ಹಂಗೆಲ್ಲ ಮಾಡಂಗಿಲ್ಲ ಕಾಲೇಜ್.
ಇಲ್ಲ, ಅವನ ನೋಡಿನ.
ಏನ್ ಹೇಳತ್ತೀಯಪ್ಪ, ಅವ ಇದ್ದ?
ಹಾ, ಅವನ ಇದ್ದ.
ಅವೇನ್ ಹಂಗ ಮಾಡಕ್ಕಿಲ್ಲ ಅನಸ್ತೈತಿ. ಹಂಗ ಏನಾರ ಮಾಡಿದಂದ್ರ ಅವ್ನ್ ಹೊಡದ್ ನಾ ಬುದ್ಧಿ ಹೇಳ್ತೇನಿ. ನೀ ತಲೆ ಕೆಡ್ಸ್ಕೊಬೇಡ ಅವನ್ ಬಗ್ಗೆ.
ಆಯ್ತ.
ಸಮಾಧಾನ ಇರ್ತವ ನೀ ಮನ್ಯಾಗ.
ಆಯ್ತಾಯ್ತು.
ಬರ್ಲಿ ತಗೋ ಅವ ಇವತ್ತು.
ನಾ ಸಮಾಧಾನ ಇರ್ತೀನಿ, ನೀನೇ ಹೇಳ್ತ ಹೇಳು.
ಆಯ್ತ, ನಾ ಮಾತಾಡ್ತೇನೆ ತಗೋ, ನೀ ಏನ್ ಮಾತಾಡಕ್ ಹೋಗ್ಬೇಡ.
ನಾ ಮಾತಾಡ.
ಎಲ್ಲಿ ಹೋಗಿದ್ದೆ?
ಎಲ್ಲಿ ಕಾಲೇಜ್ ಹೋಗಿನ.
ಕಾಲೇಜ್ ಹೋಗ್ತಾನಂದು ಎಲ್ಲೆಲ್ಲ ಹರಿಯಾಡತ್ತದಿ ಅತ್ತ.
ಇಲ್ಲ, ಕಾಲೇಜ್ದಾಗ ಇದ್ದೀನಿ.
ಅಪ್ಪಾಜಿ.
ಅಪ್ಪಾಜಿ ನನ್ನ ಕೇಳ್ತಿ, ಅವ್ನು ಕೇಳ.
ಕರೆನೆ ಹೇಳು, ಎಲ್ಲಿ ಹೋಗಿದ್ದಿ?
ಮತ್ತೆ ಆಗ ಹೇಳಿಲ್ಲ, ಕಾಲೇಜ್ ಹೋಗಿನ.
ಯಾವಾಗ ಜೋಡಿ ತಿರ್ಗಾಡತ್ತಿದ್ದಿ ಇವತ್ ಸಂಜೆ ತನಕ?
ಇಲ್ಲಕ್ಕ.
ಕರೆ ಹೇಳ, ಯಾವಾಗ?
ಅದ ಅಕ್ಕ, ಅದ.
ಏನ್ ಅದ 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 ಹೇಳ ಮುಂದಿಂದ.
ಇಷ್ಟು ದಿವಸ ಬಿಡೋದ್ ಸೀಟ್ ಬಂದೈತೆ ಅಂದ್ರ ನಿಂಗೆಲ್ಲ ಗೊತ್ತಾಗೈತಕ್ಕ. ನಾ ಹೇಳ್ತೀನಿ ಕೇಳೋಣ, ಕಾಲೇಜ್ದಾಗ ಒಂದು ಐಶ್ವರ್ಯ ಅನ್ನೋ ಹುಡುಗಿನ ಲವ್ ಮಾಡಕತ್ತನು.
ಯಾ ಲವ್ವ, ಪ್ರೀತಿ, ಪ್ರೇಮ? ನಿನ್ ಮೇಲೆ ಎಷ್ಟ್ ಆಸೆ ಕನ್ಸಿಟ್ಕೊಂಡ ಗೊತ್ತೈತೇನ? ಅಪ್ಪಾಜಿನ ಕೆಲ್ಸ ಬಿಡಿಸಿ ಯಾವ್ದಾರ ಒಂದ್ ಜಾಬ್ ಮಾಡ್ಕೊಂಡ ನಮ್ನೆಲ್ಲ ಸಾಕ್ತೈತಂದ್ರ ಪ್ರೀತಿ ಪ್ರೇಮ ಅಂತ ಬೆನ್ ಹತ್ತಿ. ಯಾವ ಪ್ರೀತಿ ಪ್ರೇಮ ಏನು ಬೇಕಾಗಿಲ್ಲ. ನಿನ್ ವಯಸ್ಸ್ ತಕ್ಕಂಗ ಹೆಣ್ ನೋಡಿ ನಾವು ಮದ್ವಿ ಮಾಡ್ತೀವಿ.
ನೋಡಕ್ಕ, ನಾ ಆಕಿನ ಮದುವೆ ಆಗವ, ಇಲ್ಲ ಅಂದ್ರ ನಾ ಬದುಕಂಗಿಲ್ಲ.
ಅಪ್ಪ, ನಿನ್ ಯಾರ್ ಕೈ ಮಾಡ್ಲತ್ತಾರ ಅವನ್ ಮ್ಯಾಲ?
ನಿಂದ ಸರಿಗೈತಿಲ್ಲ ಮನ್ಯಾಗ.
ನೀನು ಆಕಿಗೆ ಮದ್ವೆ ಹೋಗವ? ಚೇತನ,
ಹಾ.
ಹೊರಗಡೆ ಹೋಗುವಾಗ ಚೂಡಿದಾರ ಚಂದಂಗೆ ಚಂದಂತ ಸೀರೆಯರ ಉಡಿಸ್ಕೊಂಡ್ ಕರ್ಕೊಂಡು ಹೋಗ್ತಾ ಇದೆಯೇನ? ನಮ್ಮ ಮಾನ ಮರ್ಯಾದೆ ತೆಗಿಬೇಡ.
ನೋಡು ಚೇತನ್, ನನ್ಗ ನಾ ಮೊದ್ಲು ಹಿಂಗೆ ಇದ್ನಿ, ನಾ ಈಗೂ ಹಿಂಗ ಇರಕ್ಕೆ. ನನ್ನ ಸೀರೆ ಉಟ್ಕೋ, ಅದ್ನ ಮಾಡು, ಇದ್ನ ಮಾಡು ಅಂತ ನಿಮ್ಮ ಅಕ್ಕ ಏನು ಹೇಳೋದ್ ಬೇಕಾಗಿಲ್ಲ ನನ್ಗ. ಹಾ, ನಾ ಮೊದ್ಲು ಹಿಂಗೆ ಇದೀನಿ, ನಾನು ಈಗೂ ಹಿಂಗ ಇರ್ತೀನಿ. ಯಾರ ಸಂಬಂಧ ಚೇಂಜ್ ಆಗಲ್ಲ.
ಐಶು, ನೀರ್ ತಗೊಂಡ.
ಏನ್ರಿ ಮಾಮರಿ, ನೀವು ಎದ್ದು ತಗೋರಲ್ಲ, ನೀರ್ ಕೊಡು, ಅದ್ ಕೊಡು, ಇದ್ ಕೊಡು ಅಂತ ನಾ ನಿಮ್ಮ ಮನೆ ಕೆಲ್ಸದ ಹಾಳಾಗ್ ಬಂದನನ್ರಿ?
ಐಶ್ವರ್ಯ, ಅಲ್ವಾ, ಹಿಂಗ್ ದಿನ ಮೊಬೈಲ್ ನೋಡ್ಕೋತ ಕೂತ್ರ ಏನಾತ? ಏನಾರ ಒಂದ್ ಸ್ವಲ್ಪ ಅಡ್ಗಿ ಮಾಡ್ಬಾ, ನಿನ್ ಗಂಡ ಈಗ ಊಟಕ್ ಬರೋ ಟೈಮ್ ಆಗೈತಿ.
ಯಾಕ್ರಿ ಆಂಟಿ, ದಿನ ನೀವ್ ಮಾಡ್ತಿರಲ್ಲ, ಇವತ್ತೇನಾಗೈತಿ? ನನ್ಗ ಅಡ್ಗೆದು ಇನ್ನೂ ಬರಲ್ರಿ ಆಂಟಿ.
ಕಲ್ಕೋಬೇಕು ಒಂದಿಟ್ ಏನಾರ ಏನಾರ.
ನಮ್ಮ ಮನೇಲಿ ನಾನು ಏನು ಕಲ್ತು ಬಂದಿಲ್ರಿ.
ನೋಡು ಐಶ್ವರ್ಯ, ಇದು ಗಂಡನ್ ಮನಿ ಐತಿ, ಅಲ್ಲಿ ಅಡ್ಗಿ ಮಾಡಿದ್ರು ಏನಾತಿ, ಇಲ್ಲಿ ಎಲ್ಲಾ ಕಲಿಬೇಕ.
ನೋಡ್ರಿ ಆಂಟಿ, ನನ್ಗ ಇದು ಅಡ್ಗೆ ಬಿಡ್ಗೆ ಎಲ್ಲ ಬರಲ್ರಿ ಮಾಡಾಕ. ನನಗ್ ನೀವ್ ಹಿಂಗ ಟಾರ್ಚರ್ ಮಾಡಾಕ್ತಿದ್ರ ನನ್ ಗಂಡ ಕರ್ಕೊಂಡ್ ನಾನ್ ಸೀದಾ ನನ್ ತವ್ರ ಮನೆಗೆ ಹೊರಟೋಗ್ತೀನಿ ನಾನು.
ಐಶು, ನೀರ್ ತಗೊಂಬ ಅಷ್ಟ ಕುಡಿಯಾಕ.
ನಾನ್ ನಿನ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು.
ಹೇಳ, ಏನ?
ನಿಮ್ಮ ಅಪ್ಪ ನೋಡ್ರ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಅದನ್ ಮಾಡು, ಇದನ್ ಮಾಡು ಅಂತ ಟಾರ್ಚರ್ ಮಾಡ್ತಾರ. ನಿಮ್ಮ ಅಕ್ಕ ನೋಡ್ರ ನನಗ ಆ ಅರ್ಬಿ ಹಾಕೋಬೇಡ, ಈ ಅರ್ಬಿ ಹಾಕೋಬೇಡ ಅಂತ ಟಾರ್ಚರ್ ಮಾಡ್ತಾರ. ನೋಡು, ಹಿಂಗಾದ್ರೂ ನನ್ಗೆ ಇರುದ್ ಬೇಡ. ನಾವ್ ಸುಮ್ಮನೆ ಎಲ್ಲಾರ ಬೇರೆ ಮನಿ ಮಾಡುದು. ನನಗೆ ಕಿರಿಕಿರಿ ಒಳಗೆ ಇರಾಕ್ ಆಗಂಗಿಲ್ಲ.
ಬಾಡಿಗೆ ಮನಿ ಅಂದ್ರ ಹಗರ್ ತಿಳಿದೇನ? ಎಲ್ಲಿ ತಂದ್ ತುಂಬಿಲ್ಲ ರೊಕ್ಕ ಆಟ.
ಇವ್ರಾರನ್ನ ನಾವ್ ಮೂರ್ ಮಂದಿ ಇದೇವು. ನಿಮ್ ಮೂರ ಮಂದಿ ನಿನ್ ಸಂಭಾಳ್ಸ್ಕೊಂಡ್ ಹೋಗಕ್ ಆಗೋತ್ ನಿನ್ ಕೈಲಿ.
ನೀ ಇಲ್ದಾಗ ಅವ್ರು ಡೈಲಿ ನನಗ್ ಟಾರ್ಚರ್ ಮಾಡ್ತಾರ.
ನಿನಗ ಅಟ್ಟ ಟಾರ್ಚರ್ ಕೊಡತ್ತಾರೋ ಅಂತ ಮನುಷ್ಯರ ಅಲ್ಲ ಅವ್ರ. ಮಾತಾಡೋದಿತ್ತಂದ್ರ ಚೆನ್ನಾಗಿ ಮಾತಾಡ್ತವ. ಅವ್ರ ಬಗ್ಗೆ ಮಾತಾಡಕ್ ಬರ್ಲಿಕ್ಕಂದ್ರ ಏನೇಮ್ ಅಂತ ಮಾತಾಡಕ್ ಹೋಗ್ಬೇಡ, ನೀ ಹೇಳ್ತಲ್ಲ ನೀನ್.
ಇವಂತ್ರು ನನ್ನ ಮಾತು ಕೇಳಕ್ ತಯಾರ ಇಲ್ಲ. ಇನ್ನು ಹೇಳ್ರಿ, ಇವ್ ನನ್ ಜೊತೆ ಬರಂಗೂ ಇಲ್ಲ. ಸರಿ, ಇದಕ್ಕೊಂದೇನ್ರ ದಾರಿ ಹುಡ್ಕೋಬೇಕು. ಹುಡ್ಕೊ.
ಊಟ ಮಾಡಿದೇನ?
ಊಟ ಮಾಡಿಲ್ಲಪ್ಪ ನಾ. ಅಪ್ಪ ಹೊರಗಡೆ ಹೋಗ್ಯಾನು, ಬರ್ಲಿ ಅಣ್ಣ ಮಾಡ್ತಾನ. ನೀ ಮಾಡ, ಹಸು ಐತೇನ?
ಅಪ್ಪ ಬರ್ತಕ ಬಿಡ, ಅಪ್ಪ ಬರ್ತಾನು, ಬಾ ನಾನಿ ಕೂಡಿ ಊಟ ಮಾಡೋಣ. ಐಶು.
ಹಾ.
ಅಕ್ಕಾಗ ನನ್ಗ ಊಟ ತಗೊಂಬ.
ನನಗ್ ಬ್ಯಾಡ, ಹಸುವಿಲ್ಲ.
ಏ, ಮಾಡವ ಮಾಡು.
ಬರೀ ಅನ್ನ ಸರ ಅಷ್ಟೇ ಮಾಡಿರೇನ್ರಿ? ರೊಟ್ಟಿ ಮಾಡಿಲ್ರಿ ಅಂಟಿರಿ?
ಇಲ್ಲ ಐಶು, ಆಮೇಲೆ ಮಾಡ್ಬೇಕು. ಅಪ್ಪ ಬರಂತ ಬಿಟ್ಟಿದ್ನೆ. ಅನ್ನ ಸಾಂಬಾರು ಕೊಡ, ಅನ್ನ ತನಕ ಊಟ ಮಾಡ್ತಾನ.
ತಗೊಂಬ ತಗೊಂಬ ಇಬ್ರಿಗೆ.
ನಂಗ್ ಊಟ ಬೇಡ ಐಶು, ಅಪ್ಪ ಬರಂತೆ ಊಟ ಮಾಡ್ತಾನ.
ಆಯ್ತವ, ನಿಮ್ಮ ಅಪ್ಪ ಬರೋಣ, ಊಟ ಮಾಡಿ. ಐಶು, ಐಶು.
ಹಾ, ಹೇಳ್ರಿ.
ಏನ್ ನನಗ ಊಟ ಕೈ ಕೈ ಹತ್ತತೈತಿ, ಸಾಕ್ ನನಗ, ನೀರ್ ತಗೊಂಬ.
ಹೊಟ್ಟೆತುಂಬ ಊಟ ಮಾಡ್ಬೇಕಲ್ಲಪ್ಪ. ಏ, ಏನಾತ ತಮ್ಮ? ಏನಾತ?
ಅಯ್ಯೋ, ನಾ ಈಕಿನ್ ಸಾಯಿಸ್ಬೇಕಂದ್ರೆ ನನ್ ಗಂಡಗ್ ಹೋಗೈತೆ ಆಮೇಲೆ ಮಿಸ್ ಆಗಿ. ಅಯ್ಯೋ.
ತಮ್ಮ, ಏನಾಗತ್ತೆ ನಿನಗ?
ರೀ, ರೀ, ಏನಾಯ್ತು ನಿಮಗ?
ಏನಾಗತ್ತೈತಿ?
ಇದು ತಗೋರಿ ಆಂಟಿ. ಏನ್ ಹಾಕಿರಿ ನೀವು ಊಟದಾಗ? ನನ್ ಗಂಡ ಅದಕ್ಕ ಊಟ ಮಾಡ್ಕೊಂಡ್ ಕೈ ಕೈ ಹತ್ತಿದ್ರಿ. ನೀವ ಮಾಡ್ರಿ ಅನ್ನ ಸರ?
ಏನಾಗೈತಿ?
ಇದು ತಗೋರಿ, ಇದನ್ ಕುಡೀರಿ, ಇದನ್ ಕುಡೀರಿ ನೀವು.
ನಾನ ಮಾಡಿನೋ, ಅವ್ರೆಲ್ಲ ಹಾಕ್ಲಿ. ಏನಿದ?
ಉಪ್ಪಿನ ನೀರ್ದ ಬಿಡ್ರಿ ನೀವು, ನೀವು ಕುಡೀರಿ.
ತಮ್ಮ.
ರೀ, ನೀವ್ ಏನ್ ಮಾಡ್ರಿ ಆಂಟಿ ನನ್ ಗಂಡಗ?
ತಮ್ಮ. ತಮ್ಮ.
ರೀ, ಬರ್ರಿ, ನಾವ್ ಹಾಸ್ಪಿಟಲ್ ಹೋಗೋಣ.
ಹಾಸ್ಪಿಟಲ್ ಹೋಗೋಣ ಬರ್ರಿ.
ಇನ್ನೊಂದ್ ಸ್ವಲ್ಪ ಕುಡುಸ, ಉಪ್ಪಿನ ನೀರ್ ಕುಡುಸ.
ನೀವ ಮಾಡಿರಿ ಎಲ್ಲ, ಸುಮ್ ಕುಂಡ್ರಿ ಈಗ.
ನಾ ಏನ್ ಮಾಡಿ ನೀವು ಸ್ವಲ್ಪ ನೀರ್ ಕುಡಿಸ್ ಮೊದಲ.
ನೀವ ಅದೇ ಅನ್ನ ಸಾಂಬಾರ್ ಮಾಡಿದಾರ ಬೆಳಿಗ್ಗೆ.
ನಾನ ಮಾಡೀನಿ, ಆದ್ರ ಅದ್ರಾಗ ಅವ್ನ್ ನೀರ್ ಕುಡಿಸ್ ಮೊದಲ. ಅದು ಉಪ್ಪಿನ ನೀರ್ ಕುಡಿಸಿ, ಇನ್ನಷ್ಟು ವಾಮಿಟ್ ಮಾಡ್ಕೊಲ್.
ಸಾಕ್ರಿ ಅವ್ರಿಗೆ. ಬರ್ರಿ ಹಾಸ್ಪಿಟಲ್ ಹೋಗೋಣ ಬರ್ರಿ. ನಾವು ನಿಮ್ಮ ಅಕ್ಕನ ಮಾತು ಕೇಳ್ಬೇಡ್ರಿ ನೀವು. ಇನ್ನೊಂದ್ ಸ್ವಲ್ಪ ಆಗಿದ್ರೆ ನಿಮ್ಮ ಅಕ್ಕ ನಿಮ್ಗೆ ಕೊಂದ ಬಿಡ್ತೀರಿ. ನೀವು ಅರ್ಧಾಕ ಬಿಟ್ರಿ ಚಲೋ ಆತು.
ಏನ ಅನ್ಕೋತೇನು ಈಕಿ ನೋಡ್ರ ನೀವ ಅನ್ನ ಸಾಂಬಾರ್ ಮಾಡ್ರಿ ಅನ್ನತ್ತಾಳ. ಅಲ್ಲಿ ಇಲ್ಲಿ ಚಾ ಮಾಡತ್ತಾಳ. ಏನಾಗಿತ್ತು ನಿನಗ?
ಸರಿ, ಮಾಡೋದೆಲ್ಲ ಮಾಡಿ ನಾಟಕ ಮಾಡತ್ತಿದ ಮಾತಿ. ಸರಿ, ಗೊತ್ತೈತಿ.
ತಮ್ಮ, ನಾ ಏನ್ ಮಾಡೀನಿ ಅಂತದ?
ಏನ್ ಮಾಡಿದ್ದಿ? ನಿನ್ ಕೂಡ ಮಾತಾಡಕ ನಂಗೆ ಇಷ್ಟ ಇಲ್ಲ. ಹೇಳ ಆಕಿ ಹೇಳು.
ಏನ್ ಮಾಡೇನ ಅಂತ ಕೇಳ್ತಿರಲ್ರಿ ಅಂಟಿರಿ, ನಿಮಗ್ ನಾಚಿಕೆ ಬರಂಗಿಲ್ರಿ? ಸ್ವಂತ ತಮ್ಮನ ನೀವು ಕೊಲ್ಲಾಕೂತ್ರಿ. ಅವ ನಿಮ್ನ ಅಕ್ಕ ಅಂತ ಅನ್ಕೊಂಡಿದ್ದಿಲ್ರಿ, ಅವ್ರ ತಾಯಿ ಅಂತ ತಿಳ್ಕೊಂಡಿದ್ರಿ. ನಾವ್ ನಾ ಬ್ಯಾರಾಗ್ನು ಅಂತಂದ್ರ ನಮ್ಮ ಅಕ್ಕನ್ ಬಿಟ್ ನಾ ಬರಂಗಿಲ್ಲ ಅಂತ ಹೇಳಿ ನಿಮ್ ಸಂಬಂಧ ನನ್ ಜೊತೆ ಬರಾಕ್ ವಲ್ಲೆ ಅಂತಂದ್ರಿ ಅವ್ರು.
ನಾ ಹೇಳೋದ್ ಕೇಳುವ, ನಾ ಏನು ಅಂತದ್ ಮಾಡಿಲ್ಲ.
ನೀವೇನು ಮಾತಾಡ್ಬೇಡ್ರಿ. ನೀವು ಸ್ವಂತ ತಮ್ಮನ ತಮ್ಮನ ಹೆಂಡತಿನ ಕೊಲ್ಲಾಕೂತವ್ರ ನೀವು. ನೀವ್ ಅದಕ್ಕ ಅಲ್ರಿ ನೀವು ಊಟ ಮಾಡ್ಲಿಲ್ಲ, ನಿಮ್ ತಮ್ಮಗ ಅಷ್ಟೇ ಕೊಟ್ರಿ ನೀವು.
ಇಲ್ಲವ, ನಾ ಅಪ್ಪ ಬರುತ್ತನ ವೇಟ್ ಮಾಡತ್ತೀನಿ. ನಿಮ್ ಸಂಬಂಧ ಹಂಗ ಮಾಡಿಲ್ಲ ನಾ.
ನಮಗ್ ಗೊತ್ತಾಗೈತ್ರಿ. ಮತ್ ಯಾರ್ ಹಾಕಿರಿ ವಿಷ? ಅಡ್ಗೆ ಮಾಡಿದ್ರ ನೀವ ಅನ್ರಿ ಅಂತೀರಿ.
ನಾನ ಆದ್ರ ವಿಷ ಹಾಕುವಂತ ಕೆಟ್ಟ ಬುದ್ಧಿ ನನ್ನಲ್ಲಿ ಇಲ್ಲ.
ನಾ ಅವಾಗ ತಿಳ್ಕೊಬೇಕಾಗಿತ್ತು, ಊಟ ಮಾಡಂತ ಹೇಳಿದಾಗ ವಾಲಂದಿಲ್ಲ, ಆಗ ತಿಳ್ಕೊಬೇಕಾಗಿತ್ತು. ನಾನು ನಂದ ತಪ್ಪದ.
ನಿಮಗ್ ಎಷ್ಟು ಹೇಳಿದ್ರಿ ನಾನ, ಅವ್ರು ನಿಮ್ ಹಿಂದಿಂದ ನಿಮಗ್ ಬೆನ್ನಿಗ್ ಚೂರಿ ಹಾಕ್ತಾರೋ ಅಂತ ಹೇಳಿ ನೀವು ನನ್ ಮಾತ್ ಕೇಳಿಲ್ಲ. ನನ್ ಕೆಟ್ಟ ದೃಷ್ಟಿಯಿಂದ ನೋಡಿರಿ.
ತಮ್ಮ, ನೀನು ನನಗ್ ಹಂಗ ಮಾತಾಡತದಿ? ನಾ ಹಂಗದನ್ನ ಹೆಂಗ ತಿಳ್ಕೊಂಡಿನಿ.
ಬಿಡ್ರಿ ಆಂಟಿ, ನಾಟಕ ಬಿಡ್ರಿ ನಿಮ್ದ.
ಆಕಿ ಕೂಡ ಮಾತಾಡಕ್ ನಂಗೆ ಇಷ್ಟ ಇಲ್ಲ. ಮನಿ ಬಿಟ್ಟು ಹೋಗೋನು ಇಲ್ಲ ನಾವೇ ಹೋಗು ನಡಿ. ನನಗಂತ ಆಕಿ ನೋಡಕ್ ಆಗುತ್ತು. ಆಕಿ ಕೂಡ ಮಾತಾಡಕ್ಕೂ ನನ್ಗೆ ಒಟ್ಟ ಅಸಹ್ಯ ಅನ್ಸತೈತಿ ನನಗೆ.
ಚೇತನ್, ನಾ ಹೇಳೋದ್ ಕೇಳ.
ಹೇಳ್ತೇವ?
ನಾವ ಹೋಗೋಣ ನಡ್ರಿ.
ಆಯ್ತು ನಿಂದ್ರ, ನೀವು ಬೇಡ, ನಾನ ಮನಿ ಬಿಟ್ಟು ಹೋಗ್ತೇನೆ. ನೀವರ ಚಂದಂಗಿರ್ರಿ.
ನಿಂದ್ರವಾಣಿ, ನೀನ್ ಹೋಗ್ಬೇಕಾಗಿಲ್ಲ. ಈ ಮನಿಗೆ ಯಾರು ಸಂಬಂಧ ಇಲ್ಲ, ಅವ್ರು ಹೋಗ್ಬೇಕೀಗ.
ಅಪ್ಪ ಸುಮ್ ಕುಂಡ್ರಪ್ಪ ನೀ.
ಸಂಬಂಧ ನಾನು ಈ ಮನಿ ಮಗ ಅದನ್ ನಾನು.
ಯಾವ ಮಗಾಣಿ, ಯಾವ ಮನಿ ಮಗಾಣಿ?
ಅಪ್ಪಾಜಿ ಸುಮ್ನಿರಪ್ಪಾಜಿ.
ಕೊಡುವ ತಂಗಿ ಒಟ್ಟ ಸತ್ಯ ಎಲ್ಲ ಕೊಡ್ತಾ ಇಲ್ಲಿ ಹೊಟ್ಟೆಗೆ.
ಸತ್ಯ? ಯಾವ ಸತ್ಯ? ಈ ಮಾರಿ ನೋಡಕ್ಕೂ ನನಗ ಹೇಸಿಗೆ ಬರತೈತಿ.
ಈ ಮುಖ ನೋಡಿದ್ರೆ ನಿಂಗೆ ಹೆಸಿ ಬರುತ್ತೆ.
ಅಪ್ಪಾಜಿ.
ಹಾ, ನೀನೇ ಹೆಸಿ ಒಳಗೆ ಬಿದ್ದಿದ್ದಿ. ಎತ್ತಿ ತಂದು ಜೋಪಾನ ಮಾಡ್ಯಾಳು. ಮಂದ ಆಕಿ ಜೀವನ ಹಾಳು ಮಾಡ್ಕೊಂಡಾಳು. ನೀ ಯಾರು ಗುರ್ತತೇನ? ನೀ ಯಾರು ಗುರ್ತತೆ?
ಅಪ್ಪ ಅಕ್ಕ ಅನ್ನತತ್ ನೋಡು.
ಮಂದಿ ಮಗ ತಗೊಂಡ್ ಏನ್ ಮಾಡ್ತಿ ಬಿಡವ.
ಅಪ್ಪಿ, ಯಾರ್ ನೀನ?
ನಮ್ಮ ಮನಿಗ್ ಬರ್ತಿ ಬರ್ತಿ ಅಪ್ಪಾಜಿ ಮನಿಗ್ ಬರ್ತಾನ ಅಂತ ಕರ್ಕೊಂಡ್ ಹೋಗುನು.
ಮಂದಿ ಮಕ್ಕ ತಗೊಂಡ್ ಏನ್ ಮಾಡ್ತಿ ಬಿಡವ.
ನೋಡಪ್ಪಾಜಿ ಎಷ್ಟ್ ಚೆನ್ನಾಗೈತಿ. ಅಲ್ಲಿಂದ ಹಿಡಿದ ಅಕ್ಕ ಅಂತ ಎಷ್ಟ್ ಚಂದ ಕರೀತಾರ. ನಂಗ ಅಕ್ಕ ಅಂತಿ ಅಪ್ಪಾಜಿ ಕರ್ಕೊಂಡ್ ಹೋಗೋಣ ಮನಿಗೆ ಇರ್ಲಿಲ್ಲ ನಮಗ. ಎಷ್ಟ್ ಚಂದ ಐತಿ, ತಗೊಂಡ್ ಹೋಗೋಣ ಅಪ್ಪಾಜಿ.
ನಿನ್ ಜೀವನ ಹೇಗ್ ಬಿಡುವ, ಮದುವೆ ಹೋಗಿ ನೀ.
ಅಪ್ಪಾಜಿ ನಮ್ಮ ಮದ್ವಿನ ಆಗಂಗಿಲ್ಲ, ಆದ್ರೆ ಇವ್ನ್ ಜೋಪಾನ್ ಮಾಡೋಣ ಅಪ್ಪಾಜಿ. ಅಪ್ಪಾಜಿ ಒಯ್ಯನು ಅಪ್ಪಾಜಿ. ನಮ್ಮ ಮನಿಗ್ ಬರ್ತಿ? ನಂಗ ಅಕ್ಕ ಅಂತೀಯಲ್ಲ ಅಪ್ಪಾಜಿ. ನೋಡ ಅಪ್ಪಾಜಿ ಎಷ್ಟ್ ಚಂದ ಗೋಣಕತ್ತಂತ ತಗೊಂಡ್ ಹೋಗೋಣ ಅಪ್ಪಾಜಿ.
ಆಯ್ತು ಹೋಗು. ವಿಷಯ ಈಗ ಹಾಕಿಲ್ವೋ ನಿನ್ ಹೆಂಗ್ ಹಾಕ್ಯಾಳ?
ಏ ತಮ್ಮ ಹೇಳು.
ಒಟ್ಟ ತಡಿಬೇಡಕ್ಕ, ಮನಸ್ಫೂರ್ತಿಯಾಗಿ ನಿನ್ ಕ್ಷಮೆ ಕೇಳ್ಬೇಕ ನಾ ಒಟ್ಟಕ್ಕ.
ಇಲ್ಲ, ನೀ ಏನ್ ತಪ್ಪು ಮಾಡಿಲ್ಲ ಹೇಳ.
ಒಟ್ಟ ನಾ ಕ್ಷಮೆ ಬಾಳ್ ಕೇಳ್ಬೇಕು ಅಪ್ಪಕ್ಕ.
ಹೇಳ ಈಗ ನೀ ಏನ್ ತಪ್ಪು ಮಾಡಿಲ್ಲ ಹೇಳಿ. ಈಗ ಹೇಳ್ತೇನೆ ನಾ. ಹೇಳಿ ಏನು ತಪ್ಪು ಮಾಡಿಲ್ಲ ಅಂತದ್ ಏನ್ ತಪ್ಪು ಮಾಡಿದ ಹೇಳು, ಕ್ಷಮೆ ಕೇಳುವಂತದ. ತಿಳಿಲಾರ್ದ ನಡೀತಾ ಇದೆಯಲ್ಲ ಸಹಜನ.
ನಾ ಬಾಳ್ ತಪ್ಪ ಮಾಡ್ನಕ್ಕ, ಕ್ಷಮೆ ಕೊಡುವಂದ ಒಟ್ಟ.
ಏ ನೀ ಅಂತ ತಪ್ಪು ಏನ್ ಮಾಡಿಲ್ಲ ಅಪ್ಪಿ.
ಆಂಟಿರಿ, ನಂದು ತಪ್ಪಾತ್ರಿ ಆಂಟಿ, ನನ್ಗೆ ಗೊತ್ತಿರ್ಲಿಲ್ರಿ ನೀವ್ ಹಿಂಗ್ ಇವ್ನ್ ಸಾಕ್ಯಾರ ಅಂತ ಗೊತ್ತಿಲ್ದ ನಾನ್ ನಿಮ್ಗೆ ಇಬ್ಬರು ದೂರ ಮಾಡ್ಬೇಕಂತ ಹೇಳಿ ಬಾಳ ಇದು ಮಾಡೀನ್ರಿ. ತಪ್ಪಾತ್ರಿ ಆಂಟ್ರಿ, ನಮ್ ಕ್ಷಮಸ್ರಿ.
ಇರ್ಲಿ ಬಿಡ ಐಶು ಚೇತನ,
ನೀವು ನನ್ ಜೊತೆನೇ ಇರ್ರಿ, ಎಲ್ಲೂ ಹೋಗ್ಬೇಡ್ರಿ ಅಂತ.
ನಾ ಎಲ್ಲಿ ಹೋಗ್ಲಿ ಹೇಳು, ನಿಮ್ಮನ್ ಬಿಟ್ ನಾ ಇರ್ತೇನಿ.
ತಪ್ಪಾತ್ರಿ ಆಂಟಿ, ತಪ್ಪಾತ್ರಿ ಮಾಮಾರಿ, ತಪ್ಪಾತ್ರಿ. ನಾನ್ ನಿಮಗೆ ಎಲ್ಲಾರ್ಗು ಬಾಳ ಅಂದ್ರ ಬಾಳ ಟಾರ್ಚರ್ ನಾನ ಮಾಡೇನ್ರಿ, ತಪ್ಪಾತ್ರಿ. ನಾ ಇನ್ ಮುಂದ್ ಚಂದಂಗಿರ್ತೇನ್ರಿ ನಿಮ್ ಎಲ್ಲಾರ್ ಜೋಡಿ, ನೀವ್ ಎಲ್ಲೂ ಹೋಗ್ಬೇಡ್ರಿ.
ಏಲ್ ಬಿಡು, ಏಲ್ ಬಿಡುವ.
ಬಂದಾತ್ರಿ ಸಾಕು, ಏನ್ ಬೇಕು ಹೇಳು.